ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೀಪಾವಳಿಯ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಪ್ರಧಾನವಾಗಿರುತ್ತೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಅವತ್ತಿನ ದಿನ ಲಕ್ಷ್ಮಿಯನ್ನ ನಾವು ಹೇಗೆ ಆರಾಧನೆ ಮಾಡೋದ್ರೆ ಹಾಗೆ ಪೂಜೆ ಮಾಡೋದ್ರಿಂದ ಅವಳ ಅನುಗ್ರಹ ಸಂಪೂರ್ಣವಾಗಿ ದೊರಕುತ್ತೆ ಅನ್ನೋದನ್ನ ನಮ್ಮೊಂದಿಗೆ ಇರುವಂತಹ ಶ್ರೀ ವಿಜಯ ಚಾಮುಂಡೇಶ್ವರಿ ಆರಾಧಕರಾಗಿರುವಂತಹ ಶ್ರೀ ಮಂಜುನಾಥ್ ಗುರುಗಳಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ಕಾರ್ಯಕ್ರಮಕ್ಕೆ ಸ್ವಾಗತ.
ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿಯು ತಮ್ಮ ತಮ್ಮ ಮನೋಭಿಲಾಷೆಗಳನ್ನ ಈಡೇರಿಸಲಿ ಅಂತ ಕೇಳ್ಕೊಳ್ತಾ, ವಿನಾಯಕನಿಗೆ ವಂದಿಸುತ್ತಾ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಗುರುಗಳೇ, ದಯವಿಟ್ಟು ದೀಪಾವಳಿ ಅಮಾವಾಸ್ಯೆಯ ವಿಶೇಷತೆಯ ಬಗ್ಗೆ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸ್ಕೊಡಿ.
ನೋಡಿಮ್ಮ, ಈ ದೀಪಾವಳಿ ಅಮಾವಾಸ್ಯೆಯಲ್ಲಿ ಅಂದ್ರೆ ಪ್ರತಿಯೊಂದು ಅಮಾವಾಸ್ಯೆಗೂ ಅದರದೇ ಆದಂತ ವಿಶೇಷತೆ. ಈಗ ಬಂದ್ಬಿಟ್ಟು ಈ ದೀಪಾವಳಿ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ನಾವು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತೇವೆ. ಮಹಾಲಕ್ಷ್ಮಿಯನ್ನ ಅಮಾವಾಸ್ಯೆಯಲ್ಲಿ ಆರಾಧನೆ ಮಾಡೋದ್ರಿಂದ, ಅದು ರಾತ್ರಿ ಆರಾಧನೆ ಮಾಡೋದ್ರಿಂದ, ಮಹಾಲಕ್ಷ್ಮಿಯು ಯಾರು ರಹಸ್ಯವಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾರೆ ದೀಪಾವಳಿಯ ಅಮಾವಾಸ್ಯೆಯ ರಾತ್ರಿ ಮಾಡೋದ್ರಿಂದ ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಅಂದ್ರೆ ಇದು
ಗುರುಗಳೇ ಹೇಳಿದ್ರಿ, ಅಮಾವಾಸ್ಯೆಯ ದಿನ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕು. ಹೇಗೆ ಮಾಡಿದ್ರೆ ಲಕ್ಷ್ಮಿಯ ಅನುಗ್ರಹ ನಮ್ಗೆ ಸಿಗುತ್ತೆ?
ನೋಡಿ, ಲಕ್ಷ್ಮಿಯನ್ನ ಕೆಲವು ವಿಶೇಷವಾದಂತ ವಸ್ತುಗಳನ್ನ ಇಟ್ಟು ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರ್ತಕ್ಕಂಥದ್ದು, ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಸ್ತುಗಳನ್ನ ಇಟ್ಬಿಟ್ಟು ನಾವು ಒಂದು ರಹಸ್ಯವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ಬೇಕಾಗ್ತದೆ. ಅವತ್ತಿನ ದಿನ ಎರಡು ರೀತಿಯಾದಂತ ಪೂಜೆಗಳನ್ನ ಮಾಡ್ತಾರೆ. ಒಂದು ಲಕ್ಷ್ಮೀ ಪೂಜೆ, ಇನ್ನೊಂದು ಕುಬೇರನ ಪೂಜೆ. ಅದಕ್ಕೆ ಲಕ್ಷ್ಮೀ ಕುಬೇರ ಪೂಜೆ ಅಂತಲೂ ಕರಿತೀವಿ. ಇಲ್ಲಿ ಎರಡೂನು ಬೇರೆ ಬೇರೆ, ಆದ್ರೆ ಮಾಡೋದು ಮಾತ್ರ ಅವತ್ತಿನ ದಿನ ಅಲ್ವಾ?
ಅವತ್ತಿನ ದಿನ.
ಹಾಗೆ ವಿಶೇಷವಾಗಿ ಇದನ್ನ ಹೆಚ್ಚಾಗಿ ಮಾರ್ವಾಡಿಗಳು ಮಾಡ್ತಾರೆ. ಮಾರ್ವಾಡಿಗಳು ಅವತ್ತಿನ ದಿನ ಮಾಡೋದ್ರಿಂದ ಅವ್ರ ಹತ್ರನೇ ಲಕ್ಷ್ಮಿ ಇರ್ತಾಳೆ, ಅವ್ರ ಹತ್ರ ಹಣಕಾಸು ಹೆಚ್ಚಾಗಿರುತ್ತೆ ಅನ್ನೋದನ್ನ ನೀವು ನೋಡಿರ್ತೀರ.
ಹೌದು.
ಇದನ್ನ ಕೇವಲ ಮಾರ್ವಾಡಿಗಳೇ ಅಲ್ಲ, ನಾರ್ತ್ ಇಂಡಿಯಾದಲ್ಲಿ ಅತಿ ಹೆಚ್ಚಾಗಿ ಮಾಡ್ತಾರೆ. ಆದ್ರೆ ನಾವು ನಮ್ಮಲ್ಲಿರ್ತಕ್ಕಂಥ ಮಾರ್ವಾಡಿಗಳನ್ನ ನೋಡಿರೋದ್ರಿಂದ ಮಾರ್ವಾಡಿಗಳ ಹಬ್ಬ ಇದು, ಮಾರ್ವಾಡಿಗಳು ಹಾಗೆ ಮಾಡ್ತಾರೆ ಹೀಗ್ ಮಾಡ್ತಾರೆ, ಅದಕ್ಕಾಗಿ ಮಹಾಲಕ್ಷ್ಮಿ ಅವರಲ್ಲೇ ನಿಲ್ಲಿಸ್ತದೆ. ಹೌದು, ಅವರು ಈ ಎರಡನ್ನು ಸಹ ಪ್ರತ್ಯೇಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಒಂದೇ ದಿನ ಮಾಡ್ತಾರೆ ಲಕ್ಷ್ಮಿ ಮತ್ತೆ ಕುಬೇರನ್ನ.
ಅಂದ್ರೆ ಲಕ್ಷ್ಮಿ ಸಮೇತ, ಸಾರಿ, ಕುಬೇರ ಸಮೇತ ಲಕ್ಷ್ಮಿ ಪೂಜೆ.
ಹೌದು, ಕುಬೇರ ಸಮೇತವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ವಿಶೇಷತೆ ಏನಂದ್ರೆ ಅದನ್ನು ಇದನ್ನು ಸಪರೇಟ್ ಆಗಿ ನೋಡ್ಕೊಬೇಕಾಗ್ತದೆ. ಮೊದಲು ಕುಬೇರನ್ ಬಗ್ಗೆ, ಕುಬೇರ ಯಾವ ರೀತಿ ಕುಬೇರನ್ನ ಪೂಜೆ ಮಾಡ್ತಾರೆ ಅಥವಾ ಕುಬೇರನಿಗೆ ಯಾವ ರೀತಿಯಾಗಿ ಅವರು ಆ ಕುಬೇರನ ಅನುಗ್ರಹವನ್ನ ಪಡಿತಾರೆ ಅನ್ನೋದು. ಕಲಿಯುಗದಲ್ಲಿ ದನಕ್ಕೆ ಅಧಿಪತಿ ಕುಬೇರ. ಅದೇ ರೀತಿಯಾಗಿ ದೇವತೆಗಳ ಖಜಾಂಚಿ ಕೂಡ. ಕಲಿಯುಗದ ಪ್ರತ್ಯಕ್ಷ ದೈವನಾಗಿರ್ತಕ್ಕಂಥ ಶ್ರೀನಿವಾಸನಿಗೆ ಸಾಲವನ್ನ ಕೊಟ್ಟಿರೋದು ಯಾರಪ್ಪ ಅಂದ್ರೆ ಕುಬೇರ.
ಕುಬೇರ.
ಸೊ ಅಲ್ಲಿಗೆ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲರಿಗೂ ಹಣವನ್ನ ಕೊಡೋದು ಯಾರು?
ಕುಬೇರ.
ಯಾವ ರೂಪದಲ್ಲಿ?
ಅಲ್ಲ, ಸಾಕ್ಷಾತ್ ದೇವ್ರಿಗೆ ಸಾಲ ಕೊಟ್ಟಿದ್ದಾರೆ ಅಂದ್ರೆ ನಮ್ಗೂ ಸಾಲ ರೂಪದಲ್ಲೇನೆ ಕೊಡ್ತಾರೆ.
ಫ್ರೀಯಾಗಂತೂ ಕೊಡೋದಿಲ್ಲ. ಅವತ್ತಿನ ದಿನ ಅವರು ಅಕೌಂಟ್ಸ್ ಕ್ಲೋಸ್ ಮಾಡ್ತಾರೆ ಮಾರ್ವಾಡಿಗಳು. ವರ್ಷದ ಸಂಪೂರ್ಣ ಲೆಕ್ಕದ ಪುಸ್ತಕವನ್ನ ಒಂದು ಕಡೆ ಇಟ್ಟು ಹೊಸ ಲೆಕ್ಕದ ಪುಸ್ತಕವನ್ನ ತಗೊಳ್ತಾರೆ. ಅದನ್ನ ಇಟ್ಟು ಕುಬೇರನಿಗೆ ಅವರ ಅಕೌಂಟ್ಸ್ ಅನ್ನು ಒಪ್ಪಿಸ್ತಾರೆ. ಏನಂತ, ನಾನು ಹೋದ ದೀಪಾವಳಿಯಲ್ಲಿ ಪೂಜೆ ಮಾಡಿದಾಗ ಇಷ್ಟು ಹಣವನ್ನ ಇತ್ತು, ಇಷ್ಟು ಹಣವನ್ನ ನಾನು ತಗೊಂಡು, ಇಷ್ಟು ಹಣವನ್ನ ಸಾಲ ರೂಪದಲ್ಲಿ ಕೊಟ್ಟು, ಇಷ್ಟು ಹಣವನ್ನ ಬಡ್ಡಿ ರೂಪದಲ್ಲಿ ತಗೊಂಡು, ಇಷ್ಟು ಹಣ ಲಾಭ ಹೊಂದಿದೆ, ಇದು ನಿನ್ನ ಮುಂದೆ ಒಪ್ಪಿಸ್ತಿದ್ದೀನಿ ಅಂತ ಇಡ್ತಾರೆ. ಕುಬೇರ ಲೆಕ್ಕಪತ್ರಗಳನ್ನ ನೋಡ್ಕೊಳ್ತಾನೆ. ಕುಬೇರನ ಹತ್ರ ಇರ್ತಕ್ಕಂತಹ ವಿತ್ತೇಶ್ವರ ಅಂತ ಒಬ್ಬ ಇರ್ತಾನೆ, ಅಸಿಸ್ಟೆಂಟ್ ಕುಬೇರನಿಗೆ. ಅವನು ಈ ಲೆಕ್ಕಪತ್ರಗಳನ್ನು ನೋಡ್ಕೊಳ್ತಾನೆ. ಅವರು ಹಾಗಾಗಿ ದೀಪಾವಳಿ ಹಬ್ಬದ 2 ದಿನ ಮುಂಚೆ ಮತ್ತೆ ದೀಪಾವಳಿ ಮುಗಿಯೋವರೆಗೂ ಯಾವುದೇ ಹೊಸ ವಸ್ತುಗಳನ್ನ ಅವ್ರು ಖರೀದಿ ಮಾಡಲ್ಲ. ದೀಪಾವಳಿ ನಂತರನೇ ಖರೀದಿ ಮಾಡೋದು. ಅವರು ಅಕೌಂಟ್ಸ್ ಕ್ಲೋಸ್ ಮಾಡ್ತಾರೆ. ಈ ಅಕೌಂಟ್ಸ್ನ ಕ್ಲೋಸ್ ಮಾಡಿ ಕುಬೇರನಿಗೆ, ಕುಬೇರನ ಅಸಿಸ್ಟೆಂಟ್ ಆದ ವಿತ್ತೇಶ್ವರನಿಗೆ ಅವರು ಅಕೌಂಟ್ಸ್ನ ಒಪ್ಪಿಸ್ತಾರೆ. ಹೀಗೆ ಮಾಡೋದ್ರಿಂದ ಅವರು ಲಾಭಾಂಶ ಎಷ್ಟು ಬಂದಿದೆ ಅನ್ನೋದು ಮತ್ತೆ ಯಾವ ಯಾವ ರೀತಿಯಲ್ಲಿ ಅವರು ಖರ್ಚು ಮಾಡಿದರೆ ಇದೆಲ್ಲವೂ ಸಹ ಅಲ್ಲಿ ಒಪ್ಪಿಸ್ತಾರೆ. ಅಲ್ಲಿ ಒಪ್ಸೋದು ಅಂತಂದ್ರೆ ಅವರು ಬಂದು ಕುಬೇರ ಬಂದು ಕುತ್ಕೊಂಡು ಕೇಳ್ತಾನ ಅಂತಂದು ಕೇಳ್ಬೋದು. ಆದ್ರೆ ಇದು ಪದ್ಧತಿ. ಇದು ರಹಸ್ಯವಾಗಿ ನಡೀತಕ್ಕಂಥ ಪದ್ಧತಿ. ಅವ್ರ ಮನೇಲಿ ಯಾರೋ ಒಬ್ಬ ಹಿರಿಯರು ಇರ್ತಾರೆ, ಅವ್ರಿಗೆ ಹೇಳಿ ತಿಳಿಸ್ತಾರೆ. ಇದು ರಹಸ್ಯವಾಗಿ ನಡೀತಕ್ಕಂಥ ಪದ್ಧತಿ. ಕುಬೇರನಿಗೆ ಅಕೌಂಟ್ಸ್ ನ ಒಪ್ಸೋದು. ಅವತ್ತಿನ ದಿನನೇ ನೆಕ್ಸ್ಟ್ ಟೆಂಡರ್ ಹಾಕೋದು. ಅಂದ್ರೆ ನನ್ನ ಮುಂದಕ್ಕೆ ಬೇಕಿರ್ತಕ್ಕಂಥ ಬಿಸ್ನೆಸ್ಗೆ ಏನೇನು ಬೇಕು, ಎಷ್ಟು ಬೇಕು ಅನ್ನೋದನ್ನ ಕೇಳ್ತಕ್ಕಂಥದ್ದು. ಆಗ ಮಹಾಲಕ್ಷ್ಮಿ ಸಮೇತನಾಗಿ ಮಹಾಲಕ್ಷ್ಮಿ ಸಹ ಪೂಜೆ ಮಾಡ್ತಾರೆ. ಹೀಗೆ ಪೂಜೆ ಮಾಡೋದ್ರಿಂದ ಅವತ್ತಿನ ದಿನ ರಾತ್ರಿ ಕುಬೇರನಿಗೆ ತಮ್ಮ ಲೆಕ್ಕ ಪುಸ್ತಕಗಳನ್ನು ಒಪ್ಪಿಸಿ ಕುಬೇರನಿಂದ ಹೊಸದಾಗಿ ತಗೊಳ್ಳೋದು, ಲಕ್ಷ್ಮೀ ದೇವಿಯನ್ನ ಶಾಶ್ವತವಾಗಿ ತನ್ನ ಮನೇಲಿ, ಅಂದ್ರೆ ಕುಬೇರನ ಬ್ರಾಂಚ್ ಆಫೀಸ್ ತರ ಅವರ ಮನೆಯನ್ನ ಮಾಡ್ಕೊಳ್ತಾರೆ. ಇದು ರಹಸ್ಯ.
ಓಕೆ ಗುರುಕಣ, ಈಗ ಕುಬೇರ ಯಾರು? ಅವತ್ತಿನ ದಿನ ಕುಬೇರನಿಗೆ ನಮ್ಮ ಲೆಕ್ಕ ಪುಸ್ತಕಗಳನ್ನೆಲ್ಲ ಅರ್ಪಿಸ್ತೀವಿ ಈ ತರ ಎಲ್ಲ ಹೇಳಿದ್ರೆ, ಈಗ ಕುಬೇರನ ಪೂಜೆ ವಿಶೇಷವಾಗಿ ಹೇಗ್ ಮಾಡ್ಬೇಕು? ಅವತ್ತಿನ ದಿನ ಏನನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕು? ಮತ್ತೆ ಕುಬೇರನ್ಗೆ ನಾವು ಕುಬೇರ ಗಾಯತ್ರಿ ಮಂತ್ರಗಳನ್ನ ಕೇಳಿದೀವಿ, ಮತ್ತೆ ಕುಬೇರ ಗಾಯತ್ರಿ ಮಂತ್ರಗಳೆಲ್ಲ ನಮಗೆ ಗೊತ್ತು. ಯಾವ ಮಂತ್ರವನ್ನ ಹೇಳಿದ್ರೆ ಕುಬೇರನ ಅನುಗ್ರಹ ನಮಗ್ ಸಿಗುತ್ತೆ?
ನೋಡಿ, ಕುಬೇರ ಪೂಜಾ ಪ್ರಿಯನಲ್ಲ. ಕುಬೇರ ಯಕ್ಷಗಳ ರಾಜ, ಧನಧಾನ್ಯಗಳಿಗೆ ಅಧಿಪತಿ. ಸೊ ಕುಬೇರನಿಗೆ ಬರೀ ಲಾಭಪ್ರಿಯ. ಬಡ್ಡಿ ಎಷ್ಟು ಬರ್ತದೆ, ನನಗೆ ಎಷ್ಟು ದುಡ್ಡು ಬರ್ತದೆ, ನಾನು ಎಷ್ಟನ್ನ ಸಂಪಾದನೆ ಮಾಡ್ತೀನಿ ಅನ್ನೋದಕ್ಕೆ ಅದನ್ನ ಸದಾ ಕಾಲ ಅವ್ನು ಬರೀ ದುಡ್ಡನ್ನ ಹೀಗೆ ಲೆಕ್ಕ ಹಾಕ್ತಾ ಇರ್ತಾನೆ. ಅವನಿಗೆ ಹಣಪ್ರಿಯ.
ಮುದ್ರೆ ಕೂಡ ಕಾಂಚನ ಮುದ್ರೆ.
ಕಾಂಚಾನ ಮುದ್ರೆಯಲ್ಲಿ ಇರ್ತದೆ ಹೀಗೆ ಇದನ್ನೇ. ಅದೇ ರೀತಿಯಾಗಿ ಅವನಿಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ. ಅವನು ನೋಡ್ಲಿಕ್ಕೆ ದಪ್ಪ ಇದ್ದಾನೆ, ಆಕಾರ, ಭೋಜನ ಪ್ರಿಯ, ಸಿಹಿ ತಿಂಡಿ ಪ್ರಿಯ. ಅವನಿಗೆ ನೀವು ಯಾವುದೇ ರೀತಿಯಾದಂಥ ಸಿಹಿ ತಿಂಡಿಯನ್ನ ಇಟ್ಟು ಅವನನ್ನ ನೀವು ಆರಾಧನೆ ಮಾಡಬಹುದು. ತಿಳ್ಕೊಳ್ಳಿ, ಪೂಜೆ ಮಾಡೋಗಿಲ್ಲ, ಪೂಜಾ ಪ್ರಿಯನಲ್ಲ ಅವನು. ಅವನು ಹೊಗಳಿದ್ರೆ ಹೊಗಳಿಸ್ಕೊಳ್ತಾನೆ, ಹೊಗಳಿಕೆ ಪ್ರಿಯ, ನೀವು ಹೊಗಳಬೇಕು ಅವನಿಗೆ. ಅದೇ ರೀತಿಯಾಗಿ ಕುಬೇರನಿಗೆ ವಿಶೇಷವಾದಂಥ ಮಂತ್ರಗಳಿದಾವೆ. ಆ ಒಂದು ಕೆಲವೊಂದು ಮಂತ್ರಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ದುಡ್ಡು ಸಿಗುತ್ತೆ. ಕುಬೇರನ ಪೂಜೆ ಮಾಡಿ ಕೆಲವು ಮಂತ್ರಗಳನ್ನ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಹಣ ಬರುತ್ತೆ. ಕೆಲವೊಂದು ಪೂಜೆಗಳನ್ನ ಈಗ ಹೇಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕುಬೇರನಿಗಾಗಿ ವಿಶೇಷವಾದಂಥ ಈ ಪೂಜೆಯನ್ನ ಮಾಡಿ, ಈ ತರ ಮಂತ್ರಗಳನ್ನ ಹೇಳ್ಕೊಳ್ಳಿ ಅಂತ ಎಲ್ಲ ಕಡೆನೂ ಬರ್ತಿದೆ. ಅದನ್ನ ಮಾಡೋದ್ರಿಂದ ಖಂಡಿತವಾಗೂ ಅವ್ರಿಗೆ ಹಣ ಸಿಗುತ್ತೆ. ಆದ್ರೆ ಆ ಹಣ ಯಾವ ರೀತಿ ಸಿಗುತ್ತೆ, ಆ ಹಣ ಬಂದ ಮೇಲೆ ಅವ್ರು ಏನಾಗ್ತಾರೆ, ಆ ಹಣ ಯಾವ ರೀತಿ ಪರಿವರ್ತನೆ ಆಗುತ್ತೆ ಅನ್ನೋದನ್ನ ಆ ಮಂತ್ರದಲ್ಲೇ ತಿಳಿಸ್ಕೊಟ್ಟಿರ್ತಾರೆ. ಉದಾಹರಣೆಗೆ, ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಾಧಿಪತಯೇ ಸಮೃದ್ಧಿಂ ದೇಹಿ ದಾಪಯ ದಾಪಯ ಅಂತ ಒಂದು ಮಂತ್ರ ಇದೆ.
ಹೌದು.
ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದ ನಾವು ಕುಬೇರನಲ್ಲಿ ಹೋಗಿ, ನೀನು ಧನಾಧಿಪತಿ, ಧನಧಾನ್ಯಗಳಿಗೆ ಅಧಿಪತಿ, ನನಗೆ ಹಣ ಬೇಕು ಕೊಡಪ್ಪ ಅಂತ ಕೇಳ್ತೀವಿ. ದೇಹಿ ದೇಹಿ ಅಂತ ಎರಡ್ ಸರಿ ಕೇಳ್ತೀವಿ, ಅಂದ್ರೆ ಬೇಡ್ಕೊಳ್ತೀವಿ ಅವನನ್ನ. ಇವಾಗ ನಾವ್ ಯಾರ ಹತ್ರ ಆದ್ರೂ ಸಾಲ ಕೇಳಕ್ ಹೋದಾಗ ಏನಂತ ಕೇಳ್ತೀವಿ? ನನ್ಗೆ ಖರ್ಚಿದೆ, ನನ್ಗೆ ಅದಿದೆ, ಪ್ಲೀಸ್ ಕೊಡಿ ಕೊಡಿ. ಅವ್ನು ಒಂದ್ಸರಿ ಕೇಳಿದ್ರು ಕೊಡಲ್ಲ, ಎರಡ್ ಸರಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಈ ರೀತಿಯಾಗಿ ಕುಬೇರನಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆಯ್ತು ಹೋಗು ಅಂತ ಕೊಡ್ತಾನೆ. ಇದು ಕೊಟ್ಟಿದ್ದು ನೀವು ವಾಪಸ್ ಕೊಡ್ಲೇಬೇಕು. ಆದ್ರೆ ಕುಬೇರ ಹಣವನ್ನ ಬಡ್ಡಿ ರೂಪದಲ್ಲಿ ತಗೊಳ್ತಾ ಇರ್ತಾನೆ, ಸಾಲ ತೀರಿಸ್ಕೊಳ್ಳೋಕೆ ರೆಡಿ ಇರಲ್ಲ ಅವನು. ಇದು ನಿಮ್ಮ ರಿಲೇಟಿವ್ಸ್ ಅಲ್ಲಿ ಈಗ ಯಾರು ಈ ರೀತಿಯಾಗಿ ಪೂಜೆ ಮಾಡ್ತಿರ್ತಾರೆ ಕುಬೇರನ್ನ, ಅವರು ಅವರ ಸಂಬಂಧಗಳಲ್ಲಿ ಅವರ ಫ್ರೆಂಡ್ಸ್ ಹತ್ರ ಸಾಲ ಮಾಡಿರ್ತಾರೆ. ಅವ್ರಿಗೆ ಅವಶ್ಯಕತೆ ಇಲ್ಲ ಅಂದ್ರೂ ಸಹ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಹಣ ಬರುತ್ತೆ.
ಆದ್ರೆ ಸಾಲದ ರೂಪದಲ್ಲಿ
ಅದು ಸಾಲಕ್ಕೆ ಕನ್ವರ್ಟ್ ಆಗುತ್ತೆ. ಸಾಲದ ರೂಪದಲ್ಲಿ ಕನ್ವರ್ಟ್ ಆಗೋಗುತ್ತೆ. ಇವಾಗ ಯಾರೋ ಫ್ರೆಂಡ್ ಇರ್ತಾರೆ, ಈಗ ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ನೀವು ಇಟ್ಕೊಂಡಿರಿ ಅಂತ ಕೊಡ್ತಾನೆ.
ಏನೋ ಒಂದು ರೀತಿ ಕೈ ಬದಲು ಅಂತ ಇಸ್ಕೊಳ್ತೀರಾ ಎಮರ್ಜೆನ್ಸಿಗೆ. ಅದ್ ಯಾವುದೇ ಕಾರಣಕ್ಕೂ ಅವ್ನು ವಾಪಸ್ ಕೊಡ್ಲಿಕ್ಕೆ ಆಗೋದೇ ಇಲ್ಲ, ಜಗಳ ಆಗುತ್ತೆ, ಕೊನೆಗೆ ಅದು ಸಾಲವಾಗಿ ಮಾರ್ಪಾಟಾಗುತ್ತೆ. ಈ ರೀತಿಯಾಗಿ ಕುಬೇರನ ಪೂಜಾ ರೂಪದಲ್ಲಿ ಬರ್ತಕ್ಕಂಥ ಹಣ ಈ ರೀತಿಯಾಗಿ ಪರಿವರ್ತನೆ ಆಗುತ್ತೆ.
ಹಾಗಿದ್ರೆ ಕುಬೇರನ ಇನ್ನ ಯಾವ ರೀತಿಯಲ್ಲಿ ಪೂಜೆ ಮಾಡಿದ್ರೆ ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ಹಣ ನಿಲ್ಲುತ್ತೆ?
ನೋಡಿ ಕುಬೇರನಿಗೆ ನಾನು ಮೊದಲೇ ತಿಳಿಸಿದಾಗೆ ಪೂಜೆ ಮಾಡೋದಲ್ಲ, ಕುಬೇರನಿಗೆ ಸಿಹಿ ತಿಂಡಿಗಳನ್ನ ಕೊಟ್ಟು ಅವನನ್ನ ಹೊಗಳಿ ಅವನಿಗೆ ವಿಶೇಷವಾದಂತ ಒಂದು ಮಂತ್ರ ಇದೆ, ಅದರ ಮುಖಾಂತರ ಅವನಿಗೆ ಹೇಳಬೇಕು. ಆಗ ಹೇಳೋದ್ರಿಂದ, ನೀವು ಕೇಳೋದ್ರಿಂದ ಕುಬೇರ ತೃಪ್ತನಾಗಿ, ಆದ್ರೆ ನಾನು ಕ್ಲಿಯರ್ ಹೇಳ್ತೀನಿ, ಶ್ರದ್ಧೆ, ಭಕ್ತಿ, ನಂಬಿಕೆ, ನೀವು ಎಷ್ಟು ನಂಬಿಕೆ ಇಟ್ಟು ಅದನ್ನ ಮಾಡ್ತೀರಾ ಅಷ್ಟು ಬೇಗ ಫಲ ಸಿಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಕುಬೇರ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾನೆ. ಸಾಲದ ರೂಪದಲ್ಲಿ ಅಲ್ಲ, ಅವನು ನಿಮ್ಮ ಮನೆನೇ ಅವನ ಆಸ್ಥಾನ ಆಗ್ಬಿಡುತ್ತೆ. ಅಂತ ಚಮತ್ಕಾರಿ ಮಂತ್ರ ಇದೆ, ಅಂತಹ ಮಂತ್ರ ಇದೆ.
ನಮ್ಮ ಮನೆಗೆನೆ ಧನವನ್ನ ಪೂರೈಸುವಂತ, ಅಂದ್ರೆ ಸಂಪತ್ತನ್ನ ಪೂರೈಸುವಂತಹ ಅಧಿಕಾರಿಯಾಗಿ ನಮ್ಮ ಮನೆಯಲ್ಲಿ ನಿಂತ್ಕೋತಾನೆ.
ನಿಮ್ಮ ಮನೆನೇ ಅವನ ಅಧಿಪತಿ ಅವನ ಸ್ಥಾನ ಆಗೋದಾಗ ನಿಮ್ಗೆ ಸಾಲ ಕೊಡೋದಲ್ಲ, ನೀವು ಕೊಡ್ತಿರ್ತೀರ ಸಾಲವನ್ನ. ಅಂತಹ ಚಮತ್ಕಾರವಾದಂತಹ ಮಂತ್ರ ಇದೆ, ಚಮತ್ಕಾರವಾಗಿರ್ತಕ್ಕಂಥದ್ದು.
ಹಾಗಿದ್ರೆ ಯಾವ್ದು ಗುರುಗಳೇ?
ಅದನ್ನ ಹೇಳ್ಕೊಳ್ಳೋದ್ರಿಂದ ಕುಬೇರ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾನೆ. ಇದರಿಂದ ಸಂಪತ್ತು ಯಾವತ್ತೂ ಆ ಮನೆಯಲ್ಲಿ ಕರಗೋದಿಲ್ಲ.
ಹಾಗಿದ್ರೆ ಆ ಮಂತ್ರ ಯಾವ್ದು ಗುರುಗಳೇ?
ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಆದ್ರೆ ತಿಳ್ಕೊಳ್ಳಿ, ಈ ಮಂತ್ರವನ್ನ ಇದನ್ನ ಹೇಳ್ಕೊಳ್ಬೇಕಾದ್ರೆ ರಹಸ್ಯವಾಗೇ ಮಾಡಬೇಕು.
ಅಂದ್ರೆ ಮನಸ್ಸಲ್ಲಿ ಉಚ್ಚಾರ ಮಾಡ್ಬೇಕಾ ಅಥವಾ
ನಿಮ್ಮ ಮನೆಯಲ್ಲಿ ಈ ಅಮಾವಾಸ್ಯೆಯಂದು ರಹಸ್ಯವಾಗಿ ನೀವು ಮಾಮೂಲಿ ಪೂಜೆ ಮಾಡ್ಬೇಕಾದ್ರೆ ಹೇಗ್ ಮಾಡ್ತೀರಾ, ಲಕ್ಷ್ಮಿಗೆ ಪೂಜೆ ಮಾಡ್ಬೇಕಾದ್ರೆ ಕುಬೇರನಿಗೆ ನೈವೇದ್ಯವನ್ನ ಇಟ್ಟು ಅವನನ್ನ ಕರಿಬೇಕು ನಿಮ್ಮ ಮನೆಗೆ. ನೀವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಅವನನ್ನ ಕರಿತೀರಾ ನಿಮ್ಮ ಮನೆಗೆ, ಅಷ್ಟೇ ಬೇಗ ಬಂದು ಕುತ್ಕೊಳ್ತಾನೆ. ಆ ಮಂತ್ರ ಹೀಗಿದೆ, ಮಂತ್ರ ಹೇಗಿದೆ: ಓಂ ಕುಬೇರತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ ತ್ವಂ ನಮಾಮಿ ಧನೇಶ ಸದಾ ತಿಷ್ಟಚ್ಚ ಮದ್ಗೃಹೇ. ಇನ್ನೂ ಒಂದ್ಸರಿ ಹೇಳ್ತೀನಿ ಮಂತ್ರವನ್ನ, ಗಮನ ಇಟ್ಟು ಕೇಳಿ, ಉಚ್ಚಾರಣೆ ಕರೆಕ್ಟಾಗಿರಬೇಕು. ಕುಬೇರತ್ವಂ ಧನಾಧೀಶ ಗೃಹೇ ತೇ, ಕುಬೇರತ್ವಂ ಧನಾಧೀಶ ಗೃಹತೆ ಕಮಲಾಸ್ಥಿತ ತ್ವಾಂ ನಮಾಮಿ ಧನೇಶ ಸದಾ ತಿಷ್ಟಚ ಮದ್ಗೃಹೇ. ಅಂದ್ರೆ ನಾವು ಈ ಮಂತ್ರದ ಮುಖಾಂತರವಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಧನಾಧೀಶನಾಗಿರ್ತಕ್ಕಂತಹ ಕುಬೇರನೇ ನನ್ನ ಮನೆಯಲ್ಲಿ ತಿಷ್ಟವಾಗಿ ಕುಳಿತುಕೋ, ಮದ್ಗೃಹೇ, ನನ್ನ ಮನೆಯಲ್ಲಿ ಸದಾ ಕಾಲ ಬಂದು ಕುತ್ಕೊಂಡ್ಬಿಡು ಅಂತ ಕರಿತಿದೀವಿ. ನಾವಿಲ್ಲಿ ಏನ್ ಕೇಳ್ತಿದ್ವಿ ಕುಬೇರನಿಗೆ? ದುಡ್ಡು ಕೊಡು ಅಂತ ಕೇಳ್ತಿಲ್ಲ, ಹಣ ಕೊಡು ಅಂತ ಕೇಳ್ತಿಲ್ಲ.
ಹೌದು.
ನಾ ಹೇಗ್ ಕೇಳ್ತಿದೀವಿ ನಾವು? ನೀನ್ ಬಂದ್ ನಮ್ಮ ಮನೇಲಿ ಕೂರಪ್ಪ ಸಾಕು, ನಿನ್ಗೊಂದು ಆಸನವನ್ನು ಕೊಡ್ತೇವೆ, ಆಸನದ ಮೇಲೆ ಸದಾ ಕಾಲ ತಿಷ್ಟವನ್ನ ಹಾಕಿ ಕುತ್ಕೊಂಡ್ಬಿಡು ಅಂತ ಹೇಳ್ತಿದ್ದೀವಿ.
ಗುರುಗಳ ಮಂತ್ರ ಏನೋ ಹೇಳಿದ್ರಿ, ಆದ್ರೆ ಇದನ್ನ ಯಾವ ಸಮಯದಲ್ಲಿ ಎಷ್ಟು ಬಾರಿ ಹೇಗೆ ಜಪಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡಿ.
ನೋಡಮ್ಮ, ಈ ಮಂತ್ರವನ್ನ ಉತ್ತರಾಭಿಮುಖಕ್ಕೆ, ಉತ್ತರ ದಿಕ್ಕಿಗೆ ಮುಖವನ್ನ ಮಾಡಿಕೊಂಡು, ಯಾಕಂದ್ರೆ ಕುಬೇರನ ದಿಕ್ಕು ಉತ್ತರ, ಹಾಗಾಗಿ ಉತ್ತರ ದಿಕ್ಕಿಗೆ ಮುಖವನ್ನ ಮಾಡಿಕೊಂಡು ಕುಬೇರನಿಗೆ ನೈವೇದ್ಯವನ್ನ ಕೊಟ್ಟು ಈ ಮಂತ್ರವನ್ನ ಜಪ ಮಾಡಬೇಕು. 108 ಬಾರಿ, ಕನಿಷ್ಠ ಪಕ್ಷ 108 ಬಾರಿ ಜಪ ಮಾಡಬೇಕು. ಸಿಹಿ ತಿನಿಸು ನೈವೇದ್ಯವಾಗಿ ಸಿಹಿ ತಿಂಡಿಗಳನ್ನ ಯಾವ್ದಾದ್ರು ಕೊಡಬಹುದು.
ಗುರುಗಳ, ಕುಬೇರನನ್ನ ಹೇಗೆ ಆರಾಧನೆ ಮಾಡ್ಬೇಕು, ಯಾವ ಮಂತ್ರವನ್ನ ಹೇಳ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರಿ. ಹಾಗೆ ಅವತ್ತಿನ ದಿನ ಅಂದ್ರೆ ಅಮಾವಾಸ್ಯೆಯ ದಿನ ನಾವು ಲಕ್ಷ್ಮಿಯನ್ನ ಹೇಗೆ ಆರಾಧನೆ ಮಾಡ್ಬೇಕು, ಮತ್ತೆ ನೀವ್ ಹೇಳಿದ್ರಿ ಕೆಲವು ವಸ್ತುಗಳನ್ನ, ವಿಶೇಷ ವಸ್ತುಗಳನ್ನ ನಾವು ಲಕ್ಷ್ಮಿಗೆ ಅವತ್ತಿನ ದಿನ ಅರ್ಪಿಸಿ ಆರಾಧನೆಯನ್ನ ಅಂದ್ರೆ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ, ವಿಶೇಷ ವಸ್ತುಗಳು ಯಾವ್ದು ಅಂತ ತಿಳಿಸ್ಕೊಡಿ.
ನೋಡಿಮ್ಮ, ನಾವು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ವರ್ಷದಲ್ಲಿ 2 ಬಾರಿ ಇರುತ್ತೆ. ವಿಶೇಷವಾಗಿ ವರಮಹಾಲಕ್ಷ್ಮಿಯಲ್ಲಿ ಆರಾಧನೆ ಮಾಡ್ತೀವಿ. ಹೀಗೆ ವರಮಹಾಲಕ್ಷ್ಮಿಯಲ್ಲೂ ಮಹಾಲಕ್ಷ್ಮಿನ ಪೂಜೆ ಮಾಡಿ ಮತ್ತೆ ದೀಪಾವಳಿಯಲ್ಲೂ ಮಹಾಲಕ್ಷ್ಮಿನ ಪೂಜೆ ಮಾಡ್ಬೇಕಲ್ಲ ಅನ್ನೋ ಕನ್ಫ್ಯೂಷನ್ ಇರುತ್ತೆ ಅಲ್ವಾ?
ಹೌದು,
ಎಲ್ರಿಗೂ ಇದ್ದೇ ಇರುತ್ತೆ. ಹೆಸರಲ್ಲೇ ಹೇಳ್ದಾಗೆ ಅದು
ವರಮಹಾಲಕ್ಷ್ಮಿ.
ವರಮಹಾಲಕ್ಷ್ಮಿ ಅಂದ್ರೆ ಅವಳು ಅವತ್ತಿನ ದಿನ ಅಂದ್ರೆ ಶ್ರಾವಣ ಮಾಸದಲ್ಲಿ ನಾವು ಮಾಡ್ತಕ್ಕಂಥ ವರಮಹಾಲಕ್ಷ್ಮಿ ಪೂಜೆಯಿಂದ, ಆರಾಧನೆಯಿಂದ ಲಕ್ಷ್ಮಿ ವರವನ್ನ ಕೊಡ್ತಾಳೆ. ಇಲ್ಲಿ ನಾವು ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡ್ತೇವೆ. ಅಲ್ಲಿ ವರಗಳನ್ನ ಬೇಡಿಕೊಂಡು ನಮ್ಮ ಸಂಕಲ್ಪಗಳನ್ನ ಹೇಳ್ಕೊಂಡು ಮಾಡ್ತೀವಿ. ಇಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲೇ ಇದ್ದಾಳೆ ಅಂತ ತಿಳ್ಕೊಂಡು ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಯಾವ ರೀತಿಯಾಗಿ ನೋಡ್ಕೊಳ್ತೀರೋ ಅದೇ ರೀತಿಯಾಗಿ ಮಹಾಲಕ್ಷ್ಮಿಯನ್ನ ನೋಡ್ಕೊಳ್ಬೇಕು. ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಗಮನಿಸಿದಿರೋ, ಕೆಲವರಿಗೆ ಗಮನಿಸಿರ್ತಾರೆ, ಕೆಲವರು ಗಮನಿಸಿರೋದಿಲ್ಲ. ಈಗ ನೀವು ಬೇಕಾದ್ರೆ ಗಮನಿಸಿ ನೋಡಿ, ಯಾಕೆ ಮಾರ್ವಾಡಿಗಳ ಹತ್ರ ದುಡ್ಡು ಇರುತ್ತೆ, ಯಾಕೆ ಹಣ ಇರೋ ಕಡೆನೆ ಹಣ ಹೋಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಕೊಡ್ಬೇಕಾದ್ರೆ ಅವರು ಕೆಲವರು ಯಾರು ಚಿಲ್ಲರೆನ ಕೈಗೆ ಕೊಡಲ್ಲ, ಅವರು ಟೇಬಲ್ ಮೇಲೆ ಹೀಗೆ ಹೊಡೆದು ಕಳಿಸ್ತಾರೆ. ಅಂದ್ರೆ ನಾವು ಮನೇಲಿರ್ತಕ್ಕಂತಹ ಚಿಕ್ಕ ಮಕ್ಕಳನ್ನ ಏನಾದ್ರು ಇದ್ ಮಾಡಿದ್ರೆ ತಮಾಷೆಗಾದ್ರೂ ಸರಿಯಾಗಾದ್ರೂ ಸರಿ ಎಳೆದು ಹಿಡ್ಕೊಂಡು ಕೂರಿಸ್ತೀವಲ್ಲ ಹಾಗೆ. ಅದೇ ರೀತಿಯಾಗಿ ಅವತ್ತಿನ ದಿನ ಮಹಾಲಕ್ಷ್ಮಿಯನ್ನ ನಮ್ಮ ಮನೆಯ ಮಗಳಿನ ರೀತಿಯಲ್ಲಿ ನಾವು ಮಗಳಿಗೆ ಯಾವ ರೀತಿ ಅಲಂಕಾರ ಮಾಡಿ ಅಥವಾ ನಮ್ಮ ಮಗಳಿಗೆ ಯಾವ ಏನನ್ನ ಕೊಟ್ರೆ ಖುಷಿಯಾಗಿರ್ತಾಳೆ ಅನ್ನೋದನ್ನ ಹೇಗ್ ಮಾಡ್ತೀವಿ ಮಗಳಿಗೆ, ಅದೇ ರೀತಿಯಾಗಿ ನಾವು ಮಹಾಲಕ್ಷ್ಮಿಯನ್ನ ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಅವತ್ತಿನ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಬೇಕು. ಯಾವ ರೀತಿ ಆರಾಧನೆ ಮಾಡಬೇಕು? ಮನೇಲಿರ್ತಕ್ಕಂಥ ಎಲ್ಲ ದುಡ್ಡನ್ನ ತಗೊಂಡು ಒಂದ್ ಹತ್ರ ಇಟ್ಬಿಟ್ಟು ಒಡವೆಗಳೆಲ್ಲ ಇಟ್ಬಿಟ್ಟು ಆರಾಧನೆ ಮಾಡೋದಾ?
ಇಲ್ಲ.
ಪ್ರದರ್ಶನ ಮಾಡೋದಾ?
ಇಲ್ಲ.
ನಾನು ಮೊದಲೇ ತಿಳಿಸಿದ ಹಾಗೆ ಈ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನ ರಹಸ್ಯವಾಗಿ ಮಾಡಬೇಕು. ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರನ್ನೂ ಕರೆಯದೆ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥವರೆಲ್ಲ ಸೇರಿಕೊಂಡು ನಿಮಗೆ ಯಾವ ರೀತಿ ಇಚ್ಛೆ ಇರುತ್ತೋ ಆ ರೀತಿಯಾಗಿ ಮಹಾಲಕ್ಷ್ಮಿಯನ್ನ ಅಲಂಕಾರ ಮಾಡಿ, ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇದ್ರೆ ಆ ಲಕ್ಷ್ಮಿ ಫೋಟೋಗೆ ಹೂ ಇಟ್ಟು, ಕಳಸ ಇಡೋರು ಕಳಸ ಇಟ್ಟು ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡಬೇಕಾಗ್ತದೆ. ಈ ಮಹಾಲಕ್ಷ್ಮಿ ಪೂಜೆಗೆ ವಿಶೇಷವಾಗಿ ಕೆಲವೊಂದು ವಸ್ತುಗಳನ್ನ ಇಡಬೇಕು ಅಂತ ಹೇಳ್ತೀನಿ. ಈ ವಸ್ತುಗಳನ್ನ ಇಟ್ಟು ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಆ ವಸ್ತುಗಳು ಯಾವುವು ಅಂದ್ರೆ 6 ಗೋಮತಿ ಚಕ್ರಗಳು. ಗೋಮತಿ ಚಕ್ರ 6 ತಗೋಬೇಕು. ಲಕ್ಷ್ಮೀ ಕವಡೆ, ಕವಡೆಗಳಲ್ಲಿ ನಾನಾ ವಿಧ ಇದೆ, ಅದರಲ್ಲಿ ಲಕ್ಷ್ಮೀ ಕವಡೆಯನ್ನ 6 ತಗೋಬೇಕು. ಬೆಳ್ಳಿ ಕಾಯಿನ್ ಇದ್ರೆ ಮನೆಯಲ್ಲಿ ಒಂದು ಕಾಯಿನ್, ಬೆಳ್ಳಿ ಕಾಯಿನ್ ಇಲ್ಲ ಅಂದಾಗ 1 ರೂಪಾಯಿ ಕಾಯಿನ್ ಅನ್ನ 6 ತಗೋಬೇಕು. ಇದರ ಜೊತೆಯಲ್ಲಿ ಪಚ್ಕರ್ಪೂರ, ಲವಂಗ 6 ಇರಬೇಕು. ಮತ್ತೆ ಸಿನಿಮನ್ ಸ್ಟಿಕ್ ಅಂದ್ರೆ ಚಕ್ಕೆಯನ್ನ 6 ಪೀಸು ತೆಗೆದಿಟ್ಕೊಬೇಕು.
ಚಕ್ಕೆ.
ಕಮಲದ ಬೀಜಗಳು 6, ಏಲಕ್ಕಿ 6 ಪೀಸು, ಲವಂಗ 6. ಈ ಎಲ್ಲ ವಸ್ತುಗಳನ್ನ ಲಕ್ಷ್ಮೀದೇವಿ ಮುಂದೆ ಇಟ್ಟು ಪೂಜೆ ಮಾಡಿ ಆರಾಧನೆ ಮಾಡೋದ್ರಿಂದ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ.
ಗುರುಗಳ, ಎಲ್ಲ 6 ಅಂತ ಹೇಳಿದ್ರೆ 6 ಯಾಕೆ?
ಆರೇ ಯಾಕಪ್ಪ ಅಂದ್ರೆ ಶುಕ್ರ 6ರ ಸಂಖ್ಯೆಯ ಅಧಿಪತಿ ಬಂದು ಶುಕ್ರ. ಹಾಗಾಗಿ ಶುಕ್ರ ದಶೆ ಅಂದ್ರೆ ಮಹಾಲಕ್ಷ್ಮಿಗೆ ಪ್ರೀತಿ ಪಾತ್ರನಾಗಿರ್ತಕ್ಕಂಥವನು. ಹಾಗೆ ಶುಕ್ರ ದಶೆ ಇದ್ದಾಗ ಅಂದ್ರೆ ಶುಕ್ರನಿಗೆ ಸಂಬಂಧಪಟ್ಟಂತೆ ಶುಕ್ರನ ಆರಾಧನೆಯಿಂದ ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ ಒಲಿತಾಳೆ. ಹಾಗಾಗಿ ಎಲ್ಲಾ ವಸ್ತುಗಳನ್ನು 6ರಲ್ಲೇ ಇಡಬೇಕು.
ಓಕೆ ಗುರುಗಳೇ, ಇದೆಲ್ಲ ನೀವು ಹೇಳಿದ್ರಲ್ಲ, ಈ ವಿಶೇಷ ವಸ್ತುಗಳನ್ನ ಕಳಶದ ಒಳಗೆ ಹಾಕ್ಬೇಕಾ ಅಥವಾ ಹೊರಗಡೆ ಆ ಮಹಾಲಕ್ಷ್ಮಿ ಕಳಶದ ಮುಂದೆ ಅಥವಾ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡ್ಬೇಕಾ?
ನಾನು ಈ ವಸ್ತುಗಳನ್ನ ಫೋಟೋ ಅಂದ್ರೆ ನೀವು ಅದನ್ನ ಇಟ್ಟು ಪೂಜೆ ಮಾಡ್ಬೇಕು ಅಂತ ಹೇಳಿದೆ. ಹಾಗಿದ್ರೆ ಕಳಸದಲ್ಲಿ ಹಾಕೋಗಿದ್ರೆ ಮೊದ್ಲೇ ಕಳಸದಲ್ಲಿ ಹಾಕ್ಬೋದು ಅಂತ ಹೇಳ್ತಿದ್ದೆ. ಇದು ಕಳಸದಲ್ಲಿ ಹಾಕೋದಲ್ಲ, ಇದನ್ನ ಮಹಾಲಕ್ಷ್ಮಿಯ ಭಾವಚಿತ್ರದ ಮುಂದೆ, ಫೋಟೋ ಮುಂದೆ ಅಥವಾ ಕಳಸದ ಮುಂದೆ ಇಟ್ಟು ಈ ವಸ್ತುಗಳನ್ನ ದೇವಿಗೆ ಅರ್ಪಿಸುತ್ತಾ ಪೂಜೆಯನ್ನ ಮಾಡಬೇಕು.
ಇದು ಪೂಜೆ ಆದ್ಮೇಲೆ ಇದನ್ನ ಏನ್ ಮಾಡ್ಬೇಕು ಗುರುಗಳ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ವಸ್ತುಗಳೆಲ್ಲವನ್ನ ಪೂಜಾ ನಂತರ ಏನ್ ಮಾಡಬೇಕು? ನೀವು ವಿಶೇಷವಾಗಿ ದನ್ಪೋಟ್ಲಿ ಬಗ್ಗೆ ಕೇಳಿದಿರಾ?
ಹಾ, ನಾರ್ತ್ ಸೈಡ್ ಎಲ್ಲ ಧನ ಪೋಟ್ಲಿ ಅಂತ ಹೇಳ್ತಾರೆ. ಧನ ಅಂದ್ರೆ, ಧನ್ ಅಂದ್ರೆ ಕನ್ನಡದಲ್ಲಿ ಧನ, ಹಣ.
ಧನ್ ಪೋಟ್ಲಿ ಅಂದ್ರೆ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲರೂ ಧನ್ ಪೋಟ್ಲಿ ಧನ್ ಪೋಟ್ಲಿ ಅಂತ ಕರೀತಾರೆ.
ಹೌದು.
ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಇದಕ್ಕೆ ಏನಪ್ಪಾ ಅಂತಂದ್ರೆ ಹಣದ ಚೀಲ ಅಂತ ಕರಿತೀವಿ.
ಚೀಲ.
ಹಣದ ಚೀಲ, ವಿಶೇಷವಾಗಿ ಹಣದ ಚೀಲದಲ್ಲಿ ಈ ವಸ್ತುಗಳು ಇಡೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ. ಆ ಧನ್ ಪೋಟ್ಲಿಗೆ ಬೇರೆ ಏನೂ ಬಳಸಲ್ಲ, ಇದನ್ನೇ ಬಳಸೋದು.
ಓಕೆ.
ಈ ಎಲ್ಲ ವಸ್ತುಗಳನ್ನ ಹಾಕಿ ಒಂದು ಪೊಟ್ಟಣವನ್ನ ಕಟ್ಟಿ ಹಣ ಇಡ್ತಕ್ಕಂಥ
ತಿಜೋರಿ,
ತಿಜೋರಿಯಲ್ಲಿ ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಇದನ್ನ ಇಡೋದ್ರಿಂದ ಹಣದ ಸಮೃದ್ಧಿ ಆಗುತ್ತೆ, ಹಣ ಸ್ಥಿರವಾಗಿ ನಿಲ್ಲುತ್ತೆ, ಆ ಮನೆಯಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ, ಸಂಪತ್ತು ಅಭಿವೃದ್ಧಿ ಆಗುತ್ತೆ.
ಇದನ್ನೆಲ್ಲ ಗುರುಗಳ ಇದನ್ನೆಲ್ಲ ಸೇರಿಸಿ ಒಂದು ಚೀಲದ ಹಾಗೆ ಮಾಡಿ ಅಂತ ಹೇಳಿದ್ರಿ ಅಲ್ವಾ? ಯಾವ ಬಣ್ಣದ ಚೀಲವನ್ನ ಇದಕ್ಕೆ ಉಪಯೋಗಿಸ್ಕೊಳ್ಬೇಕು? ಅಥವಾ ಯಾವ್ದಾದ್ರು ಬೆಳ್ಳಿಯ ಒಂದು ಬಾಕ್ಸ್ ಅಲ್ಲಿ ಆತರ ಇಡ್ಬೇಕಾ, ಅಥವಾ ಪೋಟ್ಲಿ ಅಂತಾನೆ ಒಂದು ಬಟ್ಟೆಯಲ್ಲಿ ಮಾಡಿರ್ಬೇಕಾ, ಕಟ್ಬೇಕಾ?
ಹೌದು, ಓಕೆ. ನೋಡಿಮ್ಮ, ಇದನ್ನ ಯಾವ ಬಣ್ಣದ ಚೀಲದಲ್ಲಿ ಮಾಡಿ ಕಟ್ಟಬೇಕು ಅಂದ್ರೆ, ಯಾವ ಬಣ್ಣದ ಬಟ್ಟೆಯಲ್ಲಿ, ವಸ್ತ್ರದಲ್ಲಿ ಹಾಕಿ ಮೂಟೆ ಕಟ್ಟಿಡಬೇಕು ಅಂತಂದ್ರೆ, ಹಸಿರು ಬಣ್ಣದ ಬಟ್ಟೆಯಲ್ಲಿ ಹಾಕಿ ಕಟ್ಟೋದ್ರಿಂದ, ಕಟ್ಟಿ ಇಡೋದ್ರಿಂದ ಆ ಮನೆಯಲ್ಲಿ ಸಮೃದ್ಧಿ, ಸಂಪತ್ತು ಹೆಚ್ಚಾಗುತ್ತೆ.
ಆದ್ರೆ ನಾವು ಈಗ ಗೂಗಲ್ ನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾನಲ್ಲಿ ಧನ ಪೋಟ್ಲಿ ಅಂದ ತಕ್ಷಣ ನಮ್ ಕಣ್ಣೆದುರಿಗೆ ಬರೋದು ಒಂದು ಕೆಂಪು ಬಣ್ಣದ ಒಂದು ಮೂಟೆ ಅಥವಾ ಚೀಲ ಅದೇ ಬರುತ್ತೆ ಎಲ್ಲ ತುಂಬಾ ಚಿತ್ರಗಳ ಸಾಮಾನ್ಯವಾಗಿ.
ನೋಡಮ್ಮ,
ಆದ್ರೆ ನೀವು ವಿಶೇಷವಾಗಿ ಹಸಿರು ಬಣ್ಣ ಅಂತ ಹೇಳ್ತಿದ್ರಲ್ಲ, ಯಾಕೆ?
ನೋಡಿಮ್ಮ, ಅದೇ ಅದರಲ್ಲೇ ಇರೋದು ವಿಶೇಷತೆ ಅಂತ. ಏನೇ ಮಾಡಿ ಸಂಪೂರ್ಣವಾಗಿ ತಿಳ್ಕೊಂಡು ಸಂಪೂರ್ಣವಾಗಿ ಅರ್ಥಕೊಂಡು ಮಾಡಿದ್ರೇನೆ ಫಲ ಸಿಗೋದು.
ಹೌದು.
ನೋಡಿ, ಕೆಂಪು ಅಂದ ತಕ್ಷಣ ಆ ಕೆಂಪು ಬಣ್ಣದ ಅಧಿಪತಿ ಕುಜ,
ಮಂಗಳ.
ಮಂಗಳ ಬರ್ತಾನೆ. ಮಂಗಳನ ಕೆಲಸ ಏನಪ್ಪಾ ಅಂದ್ರೆ ಫೈಟರ್, ಜಗಳ ಆಡೋದು. ಅವನ್ ಯಾವಾಗ್ಲೂ ಸದಾ ಕಾಲ ಜಗಳಕ್ಕೆ ನಿಂತಿರ್ತಾನೆ. ಫೈಟರ್ ಅಂದ್ರೆ ರಕ್ಷಣೆ ಯಾವ ರೀತಿಯಲ್ಲಿ ಆಗ್ಬೋದು, ಯಾವುದೇ ರೀತಿಯಲ್ಲಿ ರಕ್ಷಣೆ ಕೊಡೋದ್ರಲ್ಲಿ ಇರ್ಬೋದು ಅಥವಾ ಜಗಳ ಆಡೋದ್ರಲ್ಲಿ ಇರ್ಬೋದು, ಅವನು ಸದಾ ಕಾಲ ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರ್ತಾನೆ. ಯಾಕಂದ್ರೆ ಅವನು ಸೇನಾಧಿಪತಿ. ಸೊ ಈಗ ನಿಮ್ಗೆ ಬೇಕಿರೋದು ಗಲಾಟೆಯಿಂದ ಬರ್ತಕ್ಕಂಥ ಹಣ ಇರ್ಬೇಕಾ, ಅಥವಾ ಆ ಬಂದಂತ ಹಣ ವಾದ ವಿವಾದಗಳಿಗೆ ಖರ್ಚಾಗ್ಬೇಕಾ, ಅಥವಾ ನಿಮ್ಮ ಮನೆಯಲ್ಲಿ ಅದು ಬೆಳೀತಾ ಅಭಿವೃದ್ಧಿ ಆಗ್ತಾ ಹೋಗ್ಬೇಕಾ, ನೆಮ್ಮದಿಯಾಗಿರ್ಬೇಕಾ, ಯಾವ ರೀತಿ ಹಣ ಬೇಕು?
ಹ್ಯಾಪಿ ಮನಿ ಅಂತ ಹೇಳ್ತಾರಲ್ಲ, ಆತರ ಸಂತೋಷಕರವಾಗಿ ಬರ್ಬೇಕು.
ಅದಕ್ಕೆ ನಾ ಹೇಳಿದ್ದು ಹಸಿರು ಬಟ್ಟೆಯಲ್ಲಿ ಕಟ್ಟಿ ಅಂತ. ಯಾಕೆ ಅಂದ್ರೆ ಹಸಿರು ಬುಧನ, ಹಸಿರಿಗೆ ಬುಧ ಅಧಿಪತಿ.
ಓಕೆ.
ಬುಧ ಸೌಮ್ಯ ಸ್ವಭಾವದವನು, ಅಂದ್ರೆ ಅವನಿಗೆ ಗಲಾಟೆ ಗದ್ದಲ ಆಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಬುಧ ವ್ಯವಹಾರಗಳಿಗೆ ಅಧಿಪತಿ, ಬಿಸ್ನೆಸ್ಗೆ ಅಧಿಪತಿ. ನೀವು ವೃತ್ತಿಲಿ ಇರ್ಬೋದು, ಎಲ್ಲೇ ಇರ್ಬೋದು, ಏನೇ ಮಾಡ್ತಿದ್ರು ಯಾವುದೋ ಒಂದು ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗಿರ್ತೀರ. ಆ ವ್ಯವಹಾರಗಳಿಂದಲೇ ನಿಮ್ಗೆ ಹಣ ಬರಬೇಕು. ಆ ವ್ಯವಹಾರಗಳ ಮುಖಾಂತರವೇ ನಿಮ್ಗೆ ಹಣದ ಹರಿವು ಹೆಚ್ಚಾಗ್ಬೇಕು, ಸಂಪತ್ತಿನ ಹರಿವು ಹೆಚ್ಚಾಗ್ಬೇಕು. ಹಾಗಾಗಿ ಆ ಹಸಿರು ಬಟ್ಟೆಯನ್ನ ಹಸಿರು ಬಟ್ಟೆಯಲ್ಲಿ ಕಟ್ಟಬೇಕು. ಅದಕ್ಕಿಂತ ವಿಶೇಷವಾಗಿ ಬುಧ ಶುಕ್ರನಿಗೆ ಪರಮಾಪ್ತ ಮಿತ್ರ. ಮತ್ತೆ ಬುಧ ಸಂಖ್ಯಾಶಾಸ್ತ್ರದ ಪ್ರಕಾರ ಬುಧನ ಸಂಖ್ಯೆ 5. ಈ 5 ಎಲ್ಲಾ 9 ಗ್ರಹಗಳಿಗೂ ಫ್ರೆಂಡ್. ನೀವು ಮೇಲಿಂದ ಕೆಳಗೆ ಕೌಂಟ್ ಮಾಡಿ ಅಥವಾ ಕೆಳಗಿಂದ ಕೌಂಟ್ ಮಾಡಿ, ಸೆಂಟರ್ ನಂಬರ್ 5 ಬರುತ್ತೆ. ಹಾಗಾಗಿ ಬುಧ ಎಲ್ಲರಿಗೂ ಪ್ರಿಯವಾಗಿರೋನು, ಎಲ್ರಿಗೂ ಬೇಕಿರ್ತಕ್ಕಂಥವನು. ಸೊ ಹಾಗಾಗಿ ಹಸಿರು ಬಣ್ಣದಲ್ಲಿ ಕಟ್ಟೋದ್ರಿಂದ ಆ ಮನೆಯಲ್ಲಿ ಬಂದಂತಹ ಹಣ ಅನವಶ್ಯಕವಾಗಿ ಖರ್ಚಾಗೋದಿಲ್ಲ.
ಓಕೆ.
ಸೊ ಹಾಗಾಗಿ ಈ ಲಕ್ಷ್ಮೀ ಪೂಜೆಯ ನಂತರ ಈ ಎಲ್ಲ ವಸ್ತುಗಳನ್ನ ನೀವು ಹಸಿರು ಚೀಲದಲ್ಲಿ ಹಾಕಿ ಕಟ್ಟಿಡೋದ್ರಿಂದ, ಹಣ ಇಡ್ತಕ್ಕಂಥ ಜಾಗದಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಅಭಿವೃದ್ಧಿ ಆಗುತ್ತೆ.
ಮತ್ತೆ ಇದನ್ನ ಮತ್ತೆ ಯಾವಾಗ ಬದಲಾಯಿಸ್ಬೇಕು ಗುರುಗಳ?
ನೋಡಿ ಮ್ಯಾಮ್, ಇದನ್ನ ಎರಡು ರೀತಿ ಇದೆ. ಇದು ಎರಡು ರೀತಿ ಇದೆ. ಏನಂದ್ರೆ ಒಂದು ಶಾಶ್ವತವಾಗಿ ಮಾಡ್ತಕ್ಕಂಥದ್ದು, ಇನ್ನೊಂದು ನೀವು ಪ್ರತಿ ವರ್ಷ ಮಾಡ್ಕೊಳ್ತಕ್ಕಂಥದ್ದು. ಶಾಶ್ವತವಾಗಿ ಮಾಡ್ಕೊಳ್ತಕ್ಕಂಥದಕ್ಕೆ ಹೋಮ ಹವನಗಳ ಮುಖಾಂತರವಾಗಿ ಮಾಡ್ಬೇಕಾಗ್ತದೆ. ಇದನ್ನ ನಾನು ಕೆಲವರಿಗೆ ಮಾಡ್ಕೊಟ್ಟಿದ್ದೀನಿ. ವಿಶೇಷವಾಗಿ ದೀಪಾವಳಿ ಹಬ್ಬದಲ್ಲಿ ಅವರು ಒಂದು ಸರಿ ತಗೊಂಡೋಗಿ ಇಟ್ಬಿಟ್ಟು ಪ್ರತಿ ವರ್ಷ ಅದನ್ನೇ ಇಟ್ಟು ಪೂಜೆ ಮಾಡ್ತಾರೆ.
ಅವತ್ತಿನ ದಿನ ತೆಗಿಯೋದು, ಮತ್ತೆ ಅದಕ್ಕೆ ಧೂಪ ದೀಪಗಳನ್ನ ನೈವೇದ್ಯಗಳನ್ನ ತೋರಿಸಿ ಮತ್ತೆ ನಮ್ಮ ಹಣದ ಪೆಟ್ಟಿಗೆಯಲ್ಲಿ
ಇಡೋದು, ಇಟ್ಬಿಡೋದು. ಹೀಗೆ ಇಡೋದ್ರಿಂದ ಅವರ ಮನೆಯಲ್ಲಿ ಶಾಶ್ವತವಾಗಿ ನಿಲ್ತಾಳೆ ಮಹಾಲಕ್ಷ್ಮಿ.
ಓಕೆ
ಸುಮಾರು ಜನ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಆಗ್ತಿದ್ದಾರೆ. ಸೊ ಇದು ಎರಡು ರೀತಿಯಲ್ಲಿ ನೀವು ಪ್ರತಿ ವರ್ಷನೂ ಮಾಡ್ಕೊಳ್ಬೋದು, ಶಾಶ್ವತವಾಗಿಯೂ ಸಹ ಮಾಡ್ಕೊಳ್ಬೋದು.
ಓಕೆ ಓಕೆ ತುಂಬಾ ಧನ್ಯವಾದಗಳು ಗುರುಗಳೇ. ದೀಪಾವಳಿಯ ಅಮಾವಾಸ್ಯೆಯ ದಿನ ಕುಬೇರ ಸಹಿತ ಲಕ್ಷ್ಮೀ ಪೂಜೆಯನ್ನ ನಾವು ಹೇಗ್ ಮಾಡ್ಬೇಕು, ಹಾಗೆ ನಾವು ಧನ ಪೋಟ್ಲಿಯನ್ನ ನಮ್ಮ ಮನೆಯಲ್ಲಿ ಅವತ್ತಿನ ದಿನ ಹೇಗೆ ಮಾಡ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕ ವಂದನೆಗಳು.
ಧನ್ಯವಾದಗಳು.